ನಮಸ್ಕಾರ ರೀ ಎಲ್ಲರಿಗೂ. ಆರೋಗ್ಯ, ಆರೋಗ್ಯಕ್ಕಾಗಿ ಎಲ್ಲರೂ ಅನ್ನೋ ಈ ಥೀಮ್ ಇಟ್ಕೊಂಡು H group ಚಿಕ್ಕೋಡಿಯಲ್ಲಿ 5 ವರ್ಷದಿಂದ ಜನರಿಗೆ ಒಳ್ಳೆ ಲೈಫ್ ಸ್ಟೈಲ್, ಒಳ್ಳೆ ಹೆಲ್ತ್ ಕೊಡ್ತಾ ಇದೆ. ಇದಂತೂ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಇವಾಗ ನಿಮ್ಗೆ ಹೇಳ್ಬೇಕಾರಂತ ಸುದ್ದಿ ಏನಂದ್ರೆ, ಕ್ಯೂರಿಯಾಸಿಟಿ ಆಗಿರುವಂತ ಸುದ್ದಿ ಏನಂದ್ರೆ, H group ಆರೋಗ್ಯದಿಂದ ಎಂಟರ್ಟೈನ್ಮೆಂಟ್ ಕೊಡಾಕ್ನು ರೆಡಿ ಆಗ್ಯದ. ಈ ಬರೋ ಮಹಾನವಮಿ ಹಬ್ಬದ ನಿಮಿತ್ತವಾಗಿ ಚಿಕ್ಕೋಡಿಯಲ್ಲಿ H group ಇಡೀ ಫ್ಯಾಮಿಲಿಗೋಸ್ಕರ Dandiya Garba event organise ಮಾಡ್ಲಿಕತ್ತದರಿ. ಏನಂದ್ರೆ ಜಲ್ಸಾ 2024 ಅಂತ. ಯಾವಾಗ ಅಂತ ತಿಳ್ಕೊಬೇಕಲ್ವಾ? That is on October 5th, 2024 after 5 PM. ಎಲ್ಲಿ ಅಂತ ಇದು ತಿಳ್ಕೊಬೇಕಲ್ವಾ? ಚಿಕ್ಕೋಡಿ ಪಟ್ಟಣದ NM ರಸ್ತೆಯಲ್ಲಿ ಇರೋ ಅಂತ H group ಎದುರಿನ ಕ್ಯೂಡ್ ಮೈದಾನದಲ್ಲಿ ಈ ಇವೆಂಟ್ ನಡೀತದರಿ. ಸೊ ಇಡೀ ಫ್ಯಾಮಿಲಿಗೋಸ್ಕರ ಈ ಇವೆಂಟ್ ಆರ್ಗನೈಸ್ ಮಾಡಲಾಗದ. ಇದರಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡ್ಬೇಕಂದ್ರೆ H group office ಅಲ್ಲಿ ಹೋಗಿ ನೀವು ಟಿಕೆಟ್ಸ್ ಅನ್ನ ಕಲೆಕ್ಟ್ ಮಾಡಬಹುದು. ಇಲ್ಲ ಅಂದ್ರೆ ಕೆಳಗ್ ಕೊಟ್ಟಿರುವಂತ ನಂಬರ್ ಮೇಲೆ ಕೂಡ ಕಾಲ್ ಮಾಡ್ಕೊಂಡು ನಿಮ್ ನಿಮ್ ಸೀಟ್ಸ್ ಅನ್ನ ನೀವು ಕನ್ಫರ್ಮ್ ಮಾಡ್ಕೋಬಹುದು. ಧನ್ಯವಾದಗಳು.